ಆ್ಯಕ್ಚುಲಿ ಇದು ಒಂದು ಸ್ಟೋರಿ ಇದೆ. ಆವಾಗ ಆ ಟೈಮಲ್ಲಿ ನಾನು ಫ್ರೀ ಆಗಿದ್ದೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೆ.
ಹ್ಮ್.
ಈ ಚಿಂಟು ಚಾನಲ್ ಬರ್ತಾ ಇತ್ತು ಗೊತ್ತಾ, ಆವಾಗ ಅದರಲ್ಲಿ ನಾನು ವಾಯ್ಸ್ ಕೊಡ್ತಾ ಇದ್ದೆ.
ಹಾ ಹಾ ಹಾ.
ಸೀರಿಯಲ್ ಯಾವುದು ಮಾಡ್ತಾ ಇರಲಿಲ್ಲ, ಅಂದರೆ ಸೀರಿಯಲೆಲ್ಲ ಮುಗ್ದೋಗಿತ್ತು. ಆ ಟೈಮಲ್ಲಿ ಹುಡುಕ್ತಾ ಇದ್ದಾಗ ಈ ಥರ ರಿಯಾಲಿಟಿ ಶೋ ಇದೆ, ತ್ರೀ ಮಂತ್ಸ್ ಹೋಗಬೇಕು, ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. Then okay ನಾನು ಹೋಗೋಣ ಆಡಿಷನ್ಗೆ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ನನ್ಗೆ ಒಳಗಡೆನೂ ಬಿಟ್ಕೊಳ್ಳಿಲ್ಲ ಅವರು. ಅಂದರೆ ನೀನು ಇಷ್ಟು ಚಿಕ್ಕ ಚಿಕ್ಕೋಳಿದ್ಯಾ, ನೀನು ಹೆಂಗೆ ಮಾಡ್ತೀಯಾ ಶೋ ಬಂದ್ಬಿಟ್ಟು, ಬೇಡ ನೀನು ಹೋಗು, ನೆಕ್ಸ್ಟ್ ಯಾವುದಾದ್ರೂ ಇದ್ದರೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ವರುಣ್ ಅವರು, ನನಗೀಗಲೂ ಚೆನ್ನಾಗಿ ನೆನಪಿದೆ, ಅವ್ರು ಹೇಳಿ ಕಳಿಸಿದ್ದು, ಕಳಿಸ್ಬಿಟ್ರು ನಾನು ನಮ್ಮ ಮನೆಗೆ. ನಾನು ಒಳಗಡೆನೂ ಹೋಗಿಲ್ಲ, ಇಂಟರ್ವ್ಯೂ ಹೆಂಗಿತ್ತಂತನೂ ಗೊತ್ತಿಲ್ಲ ನನಗೆ, ಆಡಿಷನ್ ಏನು ಮಾಡಿದ್ರು ಏನೂ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಅದೇ ಬ್ಯಾಕ್ ಟು ನಾನು ವಾಯ್ಸ್ ಓವರ್ ಮಾಡಿಕೊಂಡು ಅಲ್ಲಿ ಸ್ಟುಡಿಯೋದಲ್ಲಿದ್ದೆ. ಆವಾಗ ಒಂದು ಕಾಲ್ ಬರುತ್ತೆ, ವರುಣ್ ಅವ್ರು ಕಾಲ್ ಮಾಡ್ತಾರೆ, ಈ ಥರ ಅವತ್ತು ನೀನು ಬಂದಿದ್ದಲ್ಲ ಆಡಿಷನ್ಗೆ, ಬರ್ತೀಯಾ ನೀನು ಅಂತ ಕೇಳಿದ್ರು.
ಹ್ಮ್.
ನನಗೆ ಫುಲ್ ಸರ್ಪ್ರೈಸು. ಆಮೇಲೆ ಒಂಥರ ಭಯ, ಮೂರು ತಿಂಗಳು ಮೊಬೈಲೆಲ್ಲ ಬಿಟ್ಬಿಟ್ಟು ಹೆಂಗಪ್ಪ ಇರೋದು ಅಂತ. ಫಸ್ಟ್ ಫಸ್ಟ್ ಅಲ್ವಾ ಅದೆಲ್ಲ ನಮಗೆ, ಮೂರು ತಿಂಗಳು ಹೆಂಗಿರೋದು, ಅಮ್ಮನ ಬಿಟ್ಟು ಹೆಂಗಿರೋದು, ಅದು ದೊಡ್ಡ ಕಷ್ಟ ಆಯಿತು ನನಗೆ.
ಅಯ್ಯೋ! ಹ್ಮ್.
ಆ್ಯಂಡ್ ಸುಮ್ಮನೆ ಸುಮ್ ಹ್ಞೂ ಅಂತ ಹೇಳ್ಬಿಟ್ಟೆ, ನೋಡ್ಕೊಳ್ಳೋಣ ಆಮೇಲೆ ಏನಾಗುತ್ತೆ, ಅಲ್ಲಿ ಪೇಮೆಂಟ್ ಕೊಡ್ತೀರಾ ಅಂತ ಫಸ್ಟ್ ಕೇಳಿದ್ದು. ಪೇಮೆಂಟೆಲ್ಲ ಇರುತ್ತೆ ಬಾ ಅಂತ ಹೇಳಿದ್ರು.
ಹ್ಮ್.
ಆಮೇಲೆ ಬಟ್ಟೆ ಎಲ್ಲ ಇರಲಿಲ್ಲ ನನ್ನ ಹತ್ರ, ಅಂದರೆ ತ್ರೀ ಮಂತ್ಸಿಗೆ ಬಟ್ಟೆ ಹೆಂಗೆ ತೊಗೊಂಡು ಹೋಗೋದು, ಬಟ್ಟೆ ಎಲ್ಲ ಅಷ್ಟೊಂದೆಲ್ಲ ಇಲ್ಲ ಅಂತ ಹೇಳಿದೆ. ಪರವಾಗಿಲ್ಲ ನೀನು ಬಾ ಅಂತ ಹೇಳಿದ್ರು. ಏನಿತ್ತು ಅದನ್ನು ಪ್ಯಾಕ್ ಮಾಡಿಕೊಂಡು ಒನ್ ಟೂ ಅವರ್ಸಲ್ಲಿ ನಾನು ಹೆಂಗೆ ಓಡಿದ್ದೀನಿ ನನಗೆ ಗೊತ್ತಿಲ್ಲ. ಆಲ್ರೆಡಿ ಶೋ ಸ್ಟಾರ್ಟ್ ಆಗಿದೆ. ಫಸ್ಟ್ ಡೇ ಬ್ಯಾಂಗ್ಳೂರಲ್ಲಿ ಎಲ್ಲರೂ ಇರ್ತಾರೆ, ಅಂದರೆ ಒಂದು ಹೋಟೆಲಲ್ಲಿ ಸ್ಟೇ ಆಗಿರ್ತಾರೆ, ಲಕ್ಸುರಿ ಲಕ್ಸುರಿ ಲೈಫ್ ತೋರಿಸ್ತಾರೆ.
ಹ್ಮ್. ಹ್ಮ್.
ಅಲ್ಲಿಂದ ಹಳ್ಳಿಗೆ ಎಂಟ್ರಿ ಆಗೋದು.
ಹಳ್ಳಿಗೆ. ಹಾ.
ಒನ್ ಡೇ ಹೋದೆ, ಯಾರು ಗೊತ್ತಿಲ್ಲ, ಎಲ್ಲರೂ ನನ್ನ ಮುಖ ಮುಖ ನೋಡ್ತಿದ್ದಾರೆ. ನಾನು ಬೇರೆ ಚಿಕ್ಕೋಳಿದ್ದೀನಿ, ಸ್ವಲ್ಪ ಡ್ರೆಸ್ಸಿಂಗ್ ಸೆನ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ನಂದು ಅವಾಗ. ಅಂದರೆ ಅವಾಗ ತಾನೇ ಎಂಟ್ರಿ ಆಗಿದ್ದಲ್ಲ ನನಗೆ, ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಈ ಹುಡುಗಿರೆಲ್ಲ ಸಖತ್ತಾಗಿದ್ರು ನೋಡೋದಕ್ಕೆ. ಆ್ಯಂಡ್ ಯಾರೂ ಅಷ್ಟು ಪರಿಚಯನೂ ಆಗಲಿಲ್ಲ. ಫಸ್ಟ್ ಡೇ ಹೆಂಗೋ ಕಳೀತು. ಅಲ್ಲಿಂದ ಹಳ್ಳಿಗೆ ಎಂಟ್ರಿ ಆದ್ವಿ.
ಹ್ಮ್.
ಅಲ್ಲಿಂದನೇ ನನ್ನ journey actually real journey start ಆಗಿದ್ದು. ಆ್ಯಂಡ್ ಒಬ್ಬರು ನನಗೆ ಇ ಪಿ ಅಂತ ಇರ್ತಾರಲ್ವ, ಒಬ್ಬೊಬ್ರಿಗೊಬ್ರು ನೋಡ್ಕೋತಾ ಇರ್ತಾರಲ್ಲ, ಆ ಇ ಪಿ ಒಂದು ಮಾತು ಹೇಳಿದ್ರು, ಈ ಹುಡುಗಿ ಫಸ್ಟ್ ವೀಕಿನಾಗೆ ಎಲಿಮಿನೇಟ್ ಆಗಿ ಹೋಗ್ಬಿಡ್ತಾಳೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ನನಗೆ ಹಿಟ್ಟಾಗಿದ್ದು.
ಹ್ಮ್.
ನನಗೆ ಯಾರಾದರೂ ಲೈಕ್ ನಿನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಮುಗೀತು, ನಾನು ಮಾಡಿ ತೋರಿಸ್ತೀನಿ. ಅದೇನೇ ಇರಲಿ, ನಂಗೆ ಇಷ್ಟ ಇದೆಯೋ ಕಷ್ಟ ಇದೆಯೋ ಯೋಚನೆ ಮಾಡಲ್ಲ, ನಾನು ಮಾಡ್ತೀನಿ. ಅವ್ರು ಹಂಗೆ ಹೇಳಿದ ಮಾತು ನನಗೆ ಹಿಟ್ಟಾಯಿತು. ಆವ ಆ ಕ್ಷಣ ಆ ಮಿನಿಟೇ ನಾನು ಫಿಕ್ಸ್ ಮಾಡಿಕೊಂಡೆ ಮೈಂಡಲ್ಲಿ, ಇಲ್ಲ ನಾನು ಲಾಸ್ಟ್ವರೆಗೂ ಇರ್ತೀನಿ, ಏನಾದರೂ ಆಗಲಿ ನಾನು ಮಾಡೇ ಮಾಡ್ತೀನಿ.
ಹೌದು.
ಆ್ಯಂಡ್ ನನ್ಗೆ ಯಾವ ಟಾಸ್ಕು ಫಿಸಿಕಲ್ ಟಾಸ್ಕು ಮಾಡೋಕ್ಕಾಗ್ತಿರ್ಲಿಲ್ಲ.
ಅದೆಲ್ಲ ತುಂಬ ಕಷ್ಟ ಆ್ಯಕ್ಚುಲಿ.
ಸಿಕ್ಕಾಪಟ್ಟೆ ಕಷ್ಟ. ಇವಾಗೇನು ನೋಡ್ತಿದ್ದೀರ, ಇದ್ರ ಹತ್ತರಷ್ಟಿತ್ತು ಆವಾಗ.
ಅಯ್ಯೋ.
ಆ ಬಿಸಿಲು ಒಂದು, ಸರಿಯಾಗಿ ಊಟ ಇಲ್ಲ, ಆ್ಯಂಡ್ ನಿಮ್ಮ ಊಟನ ನೀವೇ ಮಾಡ್ಕೋಬೇಕು, ಅಡುಗೆ ಮಾಡ್ಕೋಬೇಕು. ಅಡುಗೆ ಅಂದರೆ ಏನಂತ ಗೊತ್ತಿಲ್ಲ, ಅನ್ನಕ್ಕೆ ಹೆಂಗೆ ಇಡೋದಂತ ಗೊತ್ತಿಲ್ಲ ನನಗೆ.
ಅಯ್ಯೋ.
ಅದು ಒಂಥರ ವಿಚಿತ್ರವಾಗಿತ್ತು ಒಟ್ಟಿನಲ್ಲಿ.
ಹ್ಮ್.
ಬಟ್ ಅದು ಒಂಥರ ರಾ ಎಕ್ಸ್ಪೀರಿಯನ್ಸ್. ಹೋಗ್ತಾ ಹೋಗ್ತಾ ಒಂದು ವೀಕ್ ಆದಮೇಲೆ ನಾನು ಯಾವ ಶೋ ಶೋ ಅಲ್ಲಿದ್ದೀನಿ ಆ್ಯಂಡ್ ಈ ಥರ ಟಿ ವಿಯಲ್ಲಿ ಬರ್ತಾ ಇದ್ದೀವಿ ಎಲ್ಲ ಮರ್ತೋಗ್ಬಿಟ್ಟಿದ್ವಿ.
ಹ್ಮ್.
ಸುಮ್ಮನೆ ಅದು ನಮ್ಮ ರಿಯಲ್ ಲೈಫ್ ಅನ್ನೋ ಥರ ನಾವಿದ್ವಿ. ನಾವಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಹೊರಗಡೆ.
ಹೌದು. ಹ್ಮ್.
ಆ್ಯಂಡ್ ಒನ್ ಡೇ ಆಡಿಯನ್ಸ್ ಬರ್ತಾರೆ ಹೊರಗಡೆ, ನಮ್ಮ ಹಟ್ಟಿರುತ್ತಲ್ಲ, ಹಟ್ಟು ಹೊರಗಡೆ ಒಂದು ಗೇಟ್ ಇದೆ, ಅಲ್ಲಿ ಬರ್ತಾರೆ. ಅವತ್ತೇ ನಮಗೆ ಗೊತ್ತಾಗಿದ್ದು, ರಿಯಲೈಸ್ ಆಗಿದ್ದು, ಓ ನಾವೆಲ್ಲ ಫೇಮಸ್ ಆಗಿಬಿಟ್ಟಿದ್ದೀವಿ. ಆ ಮೂಮೆಂಟ್ ನನಗಿನ್ನೂ ಕಣ್ಣಲ್ಲೇ ಇದೆ.
ಹ್ಮ್.
ನಾವೆಲ್ಲರೂ ಹಿಂಗೆ ನೋ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಹುಡುಗಿರೆಲ್ಲ, ಹೊರಗಡೆಯಿಂದ ಜನರು, ಏ Koli Ramya, ಏ Koli Ramy. ನಾನು ಅವಾಗ ಅಕುಲಿಗೆ ಬೈಕೋತಾ ಇದ್ದೀನಿ, ಇವನಿಂದನೇ ಎಲ್ಲ Koli ಅಂತ ಹೆಸರು ಹಿಡ್ದ ಎಲ್ಲರೂ ನನ್ನ Koli ಅಂತ ಕರೀತಿದ್ದಾರೆ ಅಂತ.
ಅಯ್ಯೋ.
ಎಸ್.